ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸುಗ್ರೀವನ ಸಿಂಹನಾದವನ್ನು ಕೇಳಿ ವಾಲಿಯು ಪುನಃ ಕೋಪಗೊಂಡು ಯುದ್ಧಕ್ಕೆ ಹೊರಟುದು, ತಾರೆಯು ಬೇಡವೆಂದು ವಾಲಿಯನ್ನು ತಡೆದುದು ಎಂಬ ಹದಿನೈದನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಸುಗ್ರೀವನು ಹಿಂದೆ ಯಾವಾಗಲೂ ಇಲ್ಲದ ಧೈರ್ಯದಿಂದುಬ್ಬಿ ಮಾಡಿದ ಸಿಂಹನಾದವು ಅತ್ತಲಾಗಿ ವಾಲಿಯ ಕಿವಿಗೆ ಬಿದ್ದಿತು. ಆಗ ಅಂತಃಪುರದಲ್ಲಿದ್ದ ವಾಲಿಗೆ ಸಹಿಸಲಾರದ ಕೋಪವುಂಟಾಯಿತು. ಆಗ ವಾಲಿಯು ಅಂತಃಪುರ ವಿಹಾರದಲ್ಲಿದ್ದರೂ ಸಮಸ್ತ ಭೂತಗಳನ್ನು ನಡುಗಿಸುವಂತಿರುವ ಆ ಗರ್ಜನ ಧ್ವನಿಯನ್ನು ಕೇಳಿದೊಡನೆ ಅವನಿಗಿದ್ದ ಕಾಮ ಮದವೆಲ್ಲವೂ ಅಡಗಿ ಹೋಯಿತು. ತಡೆಯಲಾರದಷ್ಟು ಕೋಪವುಂಟಾಯಿತು. ಆ ವಾಲಿಯು ಸಂಜೆ ಗೆಂಪಿನಂತೆ ಮೈಬಣ್ಣವುಳ್ಳವನಾಗಿದ್ದರು ಆಗ ಕೋಪದಿಂದ ಕಪ್ಪು ಹಿಡಿದ ದೇಹವುಳ್ಳವನಾಗಿ ಗ್ರಹಣ ಹಿಡಿದ ಸೂರ್ಯನಂತೆ ಕಾಂತಿಹೀನನಾಗಿ ಬಿಟ್ಟನು. ಭಯಂಕರವಾದ ಕೋರೆ ದಾಡೆಗಳಿಂದ ಕೂಡಿ ಬೆಂಕಿಯುರಿಯಂತೆ ಜ್ವಲಿಸುತ್ತಿದ್ದ ಆತನ ದೇಹವು ದಂಟಿನೊಡನೆ ಮೇಲೆದ್ದ ಕಮಲವುಳ್ಳ ಮಡುವಿನಂತೆ ತೋರುತ್ತಿತ್ತು. ಹೀಗೆ ವಾಲಿಯು ಕಿವಿಯಿಂದ ಕೇಳಿ ಸಹಿಸಲಾರದ ಸುಗ್ರೀವನ ಗರ್ಜನೆಯನ್ನು ಕೇಳಿದೊಡನೆ ಅಂತಃಪುರದಿಂದ ಹೊರಟು ತನ್ನ ಪದಘಾತದಿಂದ ಭೂಮಿಯನ್ನೇ ಭೇದಿಸುವಂತೆ ವೇಗದಿಂದ ಕಾಲಿಡುತ್ತಾ ಹೊರಗೆ ಬಂದನು. ಇದನ್ನು ನೋಡಿ ಅವನ ಪತ್ನಿಯಾದ ತಾರೆಯು ಸಂಭ್ರಮದಿಂದಲೂ ಭಯದಿಂದಲೂ ಕೂಡಿದವಳಾಗಿ ಪತಿಯ ಬಳಿಗೆ ಬಂದು ಪ್ರೀತಿಯಿಂದ ಆತನನ್ನು ಅಪ್ಪಿಕೊಂಡು ಸ್ನೇಹಪೂರ್ವಕವಾದ ಮಾತಿನಿಂದ ಆತನನ್ನು ಕುರಿತು ಹಿತವಾಕ್ಯಗಳನ್ನು ಆಡತೊಡಗಿದಳು. ಎಲೈ ವೀರನೇ, ನಿನಗಾದರೂ ನದಿ ಪ್ರವಾಹ ವೇಗದಂತೆ ತಡೆಯಲಾರದ ಕೋಪವು ಬಂದಿರುವುದು. ಈ ಕೋಪವನ್ನು ಬಿಟ್ಟು ಬಿಡು. ಬೆಳಗಾದ ಮೇಲೆ ಹಾಸಿಗೆಯಿಂದ ಎದ್ದವನು ರಾತ್ರಿಯಲ್ಲಿ ಉಪಭುಕ್ತವಾದ ಪುಷ್ಪಮಾಲಿಕೆಯನ್ನು ಕಳೆದು ಬಿಸುಡುವಂತೆ ನೀನು ಈ ಕೋಪವನ್ನು ತ್ಯಜಿಸಬೇಕು. ನೀನು ಬೆಳಗಾದ ಮೇಲೆ ಯುದ್ಧ ಮಾಡಬಹುದು. ಇಷ್ಟರೊಳಗಾಗಿ ನಿನ್ನ ಶತ್ರುವಿಗೆ ಯಾವ ಮೇಲ್ಮೆಯಾಗಲಿ ನಿನಗೆ ಯಾವ ವಿಧದಲ್ಲಿಯೂ ನ್ಯೂನತೆಯಾಗಲಿ ಉಂಟಾಗದು. ನೀನು ಇದ್ದಕ್ಕಿದ್ದ ಹಾಗೆ ಯುದ್ಧಕ್ಕೆ ಹೊರಡುವುದು ನನಗೇನೋ ಸರ್ವಥಾ ಸಮ್ಮತವಲ್ಲ. ಈಗ ನಾನು ನಿನ್ನನ್ನು ತಡೆಯುವುದಕ್ಕೆ ತಕ್ಕ ಕಾರಣವನ್ನು ಹೇಳುವೆನು ಕೇಳು. ಸುಗ್ರೀವನು ಇದಕ್ಕೆ ಮೊದಲೇ ಒಂದಾವರ್ತಿ ಇಲ್ಲಿಗೆ ಬಂದು ಯುದ್ಧಕ್ಕೆ ಕರೆದನಲ್ಲವೇ? ಆಗಲೇ ನೀನು ಬಂದು ಆತನನ್ನು ಹೊಡೆದೋಡಿಸಿದೆ. ಈಗ ನಿನ್ನ ವೀರ್ಯ ಆಗ ನಿನ್ನ ವೀರ್ಯಕ್ಕೆ ತಡೆಯಲಾರದ ಅವನು ದಿಕ್ಕುಗೆಟ್ಟು ಪಲಾಯನ ಮಾಡಿದನು. ಈ ಕಾರ್ಯವು ನಡೆದು ಇನ್ನೂ ಬಹಳ ಹೊತ್ತಾಗಿಲ್ಲವು. ಹೀಗೆ ಈಗಲೇ ನಿನ್ನಿಂದ ಪೀಡಿತನಾಗಿ ಪಲಾಯನ ಮಾಡಿದ ಆ ನಿನ್ನ ವೈರಿಯು ಪುನಃ ಇಲ್ಲಿಗೆ ಬಂದು ನಿನ್ನನ್ನು ಯುದ್ಧಕ್ಕೆ ಕರೆಯುತ್ತಿರುವನಲ್ಲವೇ? ಇದರಿಂದ ನನಗೇನೋ ಸಂದೇಹವು ತೋರಿರುವುದು. ಇದಲ್ಲದೆ ಅವನ ಈಗಿನ ಗರ್ಜನೆ ಧ್ವನಿಯು ಮೊದಲಿನಂತಿಲ್ಲ. ಈಗಿನ ಸ್ವರವೇ ಬೇರೆ ವಿಧವಾಗಿರುವುದು. ಈ ಧ್ವನಿಯೇ ಅವನ ಈಗಿನ ಹೆಮ್ಮೆಯನ್ನು, ಅವನ ಪ್ರಯತ್ನವನ್ನು ಚೆನ್ನಾಗಿ ತೋರಿಸುವಂತಿರುವುದು. ಇದಕ್ಕೆ ಕಾರಣವು ಸ್ವಲ್ಪವಾಗಿರದು, ಏನೋ ಒಂದು ದೊಡ್ಡ ಕಾರಣವಿರಬೇಕು. ಈಗ ಸುಗ್ರೀವನು ಮೊದಲಿನಂತೆಯೇ ಅಸಹಾಯನಾಗಿ ಬಂದಿರುವನೆಂದು ನನಗೆ ತೋರಲಿಲ್ಲ. ಈಗ ಸಂಪೂರ್ಣವಾದ ಸಹಾಯ ಬಲದಿಂದಲೇ ಅವನು ಹೀಗೆ ಉತ್ಸಾಹದಿಂದ ಗರ್ಜಿಸುತ್ತಿರುವನು. ಆದರೆ ಯಾವನ ಸಹಾಯವಿದ್ದರೂ ಭಯವಿಲ್ಲವೆಂದು ನೀನು ಹೇಳಬಹುದು. ಹಾಗೆ ಎಣಿಸಬಾರದು. ಆ ಸುಗ್ರೀವನು ಸಹಜವಾಗಿಯೇ ಬಹಳ ಚಾತುರ್ಯವುಳ್ಳವನು, ಬಹಳ ಬುದ್ಧಿವಂತನು, ಯುಕ್ತಾಯುಕ್ತ ವಿವೇಚನೆಯನ್ನು ಚೆನ್ನಾಗಿ ಬಲ್ಲವನು. ಅವರವರ ವೀರ್ಯವನ್ನು ಚೆನ್ನಾಗಿ ಪರೀಕ್ಷಿಸಿ ನೋಡದ ಹೊರತು ಸ್ನೇಹವನ್ನು ಬಳಸುವವನಲ್ಲ. ತನಗೆ ನಂಬಿಕೆಯು ಹುಟ್ಟಿದ ಹೊರತು ಇತರರನ್ನು ಸಹಾಯಕ್ಕೆ ಕರೆಯುವವನಲ್ಲ. ಇದಲ್ಲದೆ ಹಿಂದೆ ಒಮ್ಮೆ ಕುಮಾರನಾದ ಅಂಗದನೇ ನನಗೆ ಒಂದು ವಿಷಯವನ್ನು ಹೇಳಿರುವನು. ನಿನಗೆ ಹಿತಕರವಾದ ಆ ಸಂಗತಿಯನ್ನು ತಿಳಿಸುವೆನು, ಕೇಳು. ಅಂಗದನು ಒಮ್ಮೆ ಕಾಡಿನಲ್ಲಿ ಸುತ್ತಿ ಬರುವುದಕ್ಕಾಗಿ ಹೋಗಿದ್ದಾಗ ಅಲ್ಲಿ ಆಪ್ತರಾದ ಕೆಲವು ಚಾರರಿಂದ ನಾ ತಾನು ತಿಳಿದ ಕೆಲವು ಸಂಗತಿಗಳನ್ನು ನನ್ನೊಡನೆ ಹೇಳಿರುವನು. ಇಕ್ಷ್ವಾಕು ವಂಶದಲ್ಲಿ ಅಯೋಧ್ಯಾಪತಿಯಾದ ದಶರಥನ ಮಕ್ಕಳಾದ ರಾಮಲಕ್ಷ್ಮಣರೆಂಬ ಮಹಾಶೂರರಿಬ್ಬರು ಸುಗ್ರೀವನ ಸಹಾಯಕ್ಕಾಗಿ ಇಲ್ಲಿಗೆ ಬಂದಿರುವರೆಂದು, ಯುದ್ಧದಲ್ಲಿ ಅವರನ್ನು ಜಯಿಸುವುದು ಯಾರಿಗೂ ಸಾಧ್ಯವಿಲ್ಲವೆಂದು ಕೇಳಿದೆನು. ಎಲೈ ಪ್ರಿಯನೇ, ಆ ಇಬ್ಬರಲ್ಲಿ ರಾಮನೆಂಬುವವನೊಬ್ಬನ ಗುಣಗಳನ್ನು ಮಾತ್ರ ಹೇಳುವೆನು ಕೇಳು. ಅವನು ಯುದ್ಧ ಕಾರ್ಯದಲ್ಲಿ ಅತಿ ಕ್ರೂರನು. ಎಷ್ಟೇ ಶತ್ರು ಸೈನ್ಯವನ್ನಾದರೂ ಪ್ರಳಯ ಕಾಲದ ಬೆಂಕಿಯಂತೆ ತನ್ನ ಬಾಣಗಳಿಂದ ದಹಿಸಿ ಬಿಡುವನು. ಸಾಧುಗಳಿಗೆ ಆಶ್ರಯ ವೃಕ್ಷದಂತಿರುವವನು. ಎಷ್ಟೇ ಕಷ್ಟದಲ್ಲಿ ಸಿಕ್ಕಿಬಿದ್ದವರಿಗೂ ದಿಕ್ಕಾಗಿ ಬಂದು ಅವರನ್ನು ಉದ್ಧರಿಸುವನು. ದುಃಖಿತರಾದವರಿಗೆ ತಾನೇ ಮುಖ್ಯಾಶ್ರಯವೆನಿಸಿರುವನು. ಅವನೊಬ್ಬನೇ ಕೀರ್ತಿಗೆ ಮುಖ್ಯ ಸ್ಥಾನವೆಂದು ಹೇಳಬಹುದು. ಪಾರಲೌಕಿಕವಾದ ಮೋಕ್ಷ ವಿಚಾರವನ್ನು, ಐಹಲೌಕಿಕಗಳಾದ ವ್ಯಾವಹಾರಿಕ ವಿಷಯಗಳನ್ನು ಆತನು ಸಂಪೂರ್ಣವಾಗಿ ಬಲ್ಲನು. ತಂದೆಯ ಆಜ್ಞೆಯನ್ನು ಮೀರಿದವನಲ್ಲ. ಗೈರಿಕಾದಿ ಧಾತುಗಳಿಗೆ ಪರ್ವತವು ಹೇಗೋ ಹಾಗೆ ಸಮಸ್ತ ಗುಣಗಳಿಗೂ ಅವನು ಗಣಿಯಂತಿರುವನು. ಇಂತಹ ರಾಮನೇ ಈಗ ನಿನ್ನ ತಮ್ಮನಾದ ಸುಗ್ರೀವನಿಗೆ ಸಹಾಯಕನಾಗಿ ಬಂದಿರುವನಲ್ಲವೇ?
ಆ ಮಹಾತ್ಮನೊಡನೆ ನಿನಗೆ ವಿರೋಧವು ಎಂದಿಗೂ ತಕ್ಕುದಲ್ಲ. ಯುದ್ಧಗಳಲ್ಲಿ ಆತನನ್ನು ಜಯಿಸುವುದು ಯಾರಿಗೂ ಸಾಧ್ಯವಲ್ಲ. ಮುಖ್ಯವಾಗಿ ಆತನ ಮಹಿಮೆಯನ್ನು ಇಷ್ಟೆಂದು ಹೇಳಿ ತೀರದು. ಲೇ ಶೂರನೇ, ನಿನಗೆ ಮತ್ತೊಂದು ಮುಖ್ಯ ವಿಷಯವನ್ನು ಹೇಳಬೇಕೆಂದಿರುವೆನು. ನೀನು ಕೋಪಿಸಬಾರದು. ನಾನು ಈಗ ಹೇಳುವ ಹಿತವಾಕ್ಯವನ್ನು ಚೆನ್ನಾಗಿ ಲಾಲಿಸಿ ಕೇಳು, ಅದರಂತೆಯೇ ನಡೆಸು. ಈಗಲೇ ಆ ಸುಗ್ರೀವನನ್ನು ಕರೆತರಿಸಿ ಅವನಿಗೆ ಯುವರಾಜ್ಯದಲ್ಲಿ ಅಭಿಷೇಕವನ್ನು ಮಾಡಿಬಿಡು. ಈಗ ಅವನು ನಿನಗಿಂತಲೂ ಬಲದಲ್ಲಿ ಮೇಲಾಗಿಯೇ ಇರುವನು. ಹೀಗೆ ಬಲಾಢ್ಯನಾದ ನಿನ್ನ ಒಡಹುಟ್ಟಿದವರೊಡನೆ ವೈರವನ್ನು ಬೆಳೆಸಬೇಡ. ಎಲೈ ವೀರನೇ, ಆ ರಾಮನೊಡನೆ ನೀನು ವೈರವನ್ನು ಮಾಡಬಾರದೆಂಬುದು ಮಾತ್ರವೇ ಅಲ್ಲ, ನೀನಾಗಿ ಅವನನ್ನು ಕರೆತಂದು ಅವನೊಡನೆ ಸ್ನೇಹವನ್ನು ಮಾಡಿಕೊಳ್ಳುವುದೇ ಮೇಲು. ಸುಗ್ರೀವನೊಡನೆಯೂ ಈಗಿನ ವೈರವನ್ನು ಬಿಟ್ಟು ಪ್ರೀತಿಯನ್ನು ಬೆಳೆಸು. ನಿನ್ನ ತಮ್ಮನಾದ ಆತನನ್ನು ನೀನಾಗಿ ಕರೆತಂದು ಲಾಲಿಸಿ ಪೋಷಿಸಬೇಕಲ್ಲವೇ? ಅವನು ಅಲ್ಲಿದ್ದರೇನು, ಇಲ್ಲಿದ್ದರೇನು, ಎಲ್ಲಿದ್ದರೂ ನಿನಗೆ ಬಂಧುವೆನಿಸಿದವನು. ಲೋಕದಲ್ಲಿ ಒಡಹುಟ್ಟಿದವನಿಗಿಂತಲೂ ಬೇರೆ ಬಂಧುವುಂಟೆ? ಪ್ರಿಯನೇ, ನೀನಾಗಿ ಅವನನ್ನು ಕರೆಯಿಸಿ ದಾನ ಮಾನಾದಿ ಸತ್ಕಾರಗಳಿಂದ ಅವನನ್ನು ಸಂತೋಷಪಡಿಸಿ ಸಮೀಪದಲ್ಲಿಯೇ ಇರಿಸಿಕೊಳ್ಳುವವನಾಗು. ವೈರವನ್ನು ಬಿಟ್ಟು ಬಿಡು. ಅವನು ನಿನ್ನ ಬಳಿಯಲ್ಲಿ ನಿನಗೆ ಸಹಾಯಕನಾಗಿರಲಿ. ಹೇಗಿದ್ದರೂ ಆ ಸುಗ್ರೀವನು ನಿನಗೆ ಬಂಧುವೆನಿಸಿರುವನು. ಆತನಲ್ಲಿ ಮೊದಲಿನಂತೆಯೇ ಒಡಹುಟ್ಟಿದ ಪ್ರೇಮವನ್ನು ತೋರಿಸು. ಈಗ ನಿನಗೆ ಈ ಉಪಾಯವನ್ನು ಬಿಟ್ಟರೆ ಬೇರೆ ದಾರಿಯಿಲ್ಲ. ನೀನು ನನಗೆ ಪ್ರಿಯವನ್ನು ಕೋರುವವನಾಗಿದ್ದರೆ, ನಾನೂ ನಿನಗೆ ನಿಜವಾದ ಹಿತೈಷಿಣಿ ಎಂದು ನೀನು ನಂಬುವುದಾದರೆ, ಇದು ಕೈ ಮುಗಿದು ಯಾಚಿಸುವೆನು, ನನ್ನ ಮಾತನ್ನು ನಡೆಸಿಕೊಡು. ಎಲೈ ಪ್ರಿಯನೇ, ಈ ಕೋಪವನ್ನು ಬಿಟ್ಟು ನನ್ನಲ್ಲಿ ಪ್ರಸನ್ನನಾಗು. ಮುಖ್ಯವಾದ ನನ್ನ ಮಾತನ್ನು ಕೇಳು, ಕೋಪವನ್ನೇ ಅನುಸರಿಸಬೇಡ. ಇಂದ್ರನಿಗೆಣೆಯಾದ ದಿವ್ಯ ತೇಜಸ್ಸುಳ್ಳ ಆ ಕೋಸಲ ರಾಜಪುತ್ರನೊಡನೆ ಯುದ್ಧಕ್ಕೆ ನಿಲ್ಲುವುದು ನಿನಗೆ ಎಂದಿಗೂ ತಕ್ಕದಲ್ಲ ಎಂದಳು. ಹೀಗೆ ತಾರೆಯು ವಾಲಿಯನ್ನು ಕುರಿತು ಅನೇಕ ವಿಧದಲ್ಲಿ ಹಿತವಾಗಿಯೂ ಪಥ್ಯವಾಗಿಯೂ ಇರುವ ಬುದ್ಧಿವಾದಗಳನ್ನು ಹೇಳಿದರು. ಆಕೆಯ ಮಾತೊಂದು ಮೃತ್ಯುವಶನಾಗಿ ವಿನಾಶದಲ್ಲಿರುವ ಆ ವಾಲಿಯ ಕಿವಿಗೆ ಏರಲಿಲ್ಲ. ಇಲ್ಲಿಗೆ ಹದಿನೈದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.